ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದಾರೆ ದೀಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಆಲ್ರೆಡಿ ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ಸೊ ಸೀರೆಗಳನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಒಂದು ಯಾವುದೋ ಒಂದು ಬಟ್ಟೆ ಅಂಗಡಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹೌದು ಫ್ರೆಂಡ್ಸ್, ನಿಜ ನೀವು ಹೇಳ್ತಾ ಇರೋದು. ಸೊ ಇದು ಬಂದು ರವಿತೇಜ ಗಾರ್ಮೆಂಟ್ಸ್ ಅಂತೇಳಿ ನಮ್ಮ ದಾವಣಗೆರೆಯಲ್ಲಿ ಇರೋದು. ದಾವಣಗೆರೆ ಅಂದ್ರೇ karnataka ದ ಹೃದಯ ಭಾಗ ಅಂತ ಹೇಳ್ತಾರೆ. ಸೊ ಅಂತಹ ಒಂದು ದಾವಣಗೆರೆಯಲ್ಲಿ ಒಂದಲ್ಲ ಎರಡಲ್ಲ ಮೂರು ಬ್ರಾಂಚ್ಗಳನ್ನು ಹೊಂದಿರತಕ್ಕಂಥ ರವಿತೇಜ ಗಾರ್ಮೆಂಟ್ಸ್ಗೆ ನಾನಿವತ್ತು ವಿಸಿಟ್ ಮಾಡಿದ್ದೀನಿ. ಸೊ ಇಲ್ಲಿ ಏನೇನೆಲ್ಲ ಕಲೆಕ್ಷನ್ ಸಿಗುತ್ತೆ, ಏನೆಲ್ಲ ಪ್ರೈಸ್ ಇರುತ್ತೆ, ಸೊ ಏನು ಇನ್ ಡೀಟೇಲ್ ಆಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನಾನು ಈಗ ಆಲ್ರೆಡಿ ಹೇಳಿರೋ ಹಾಗೆ ರವಿತೇಜ ಗಾರ್ಮೆಂಟ್ಸ್ ಅಂತ ಹೇಳಿಬಿಟ್ಟು, ಸೊ ಈ ಒಂದು ಶಾಪ್ ಲೊಕೇಟ್ ಆಗಿರೋದು ಚೌಕಿಪೇಟೆನ ವಿದ್ಯಾನಗರ ಮತ್ತು ಚಾಮರಾಜಪೇಟೆನಲ್ಲಿ ಲೊಕೇಟ್ ಆಗಿದೆ. ಸೊ ತುಂಬ ಜನ ಕೇಳ್ತಾರೆ, ನೀವು ಸೀರೆಗಳದ್ದು ವೀಡಿಯೋಸ್ನ ಹಾಕಿರ್ತೀರಾ ಬಟ್ ಪ್ರೈಸ್ನ ಮೆನ್ಷನ್ ಮಾಡೋದಿಲ್ಲ, ವಿಡಿಯೋ ನೋಡೋದು ವೇಸ್ಟ್ ಅಂತ ಹೇಳ್ತಾರೆ. ಸೊ ಒಂದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಶಾಪಲ್ಲಿ ಹೋದಾಗ ನಮಗೆ ಒಂದು ಕಲೆಕ್ಷನಲ್ಲಿ ಒಂದು ಪ್ಯಾಟರ್ನ್ ಎರಡು ಪ್ಯಾಟರ್ನನ್ನು ತೋರಿಸ್ತಾರೆ, ಅದು ಅದರ್ವೈಸ್ ನಮಗೆ ಬೇರೆ ಬೇರೆ ಪ್ಯಾಟರ್ನನ್ನು ತೋರಿಸ್ತಾ ಇರ್ತಾರೆ. ಸೊ ಅಲ್ಲಿ ನಾವು ಪ್ರತಿಯೊಂದಕ್ಕೂ ಪ್ರೈಸ್ನ ಮೆನ್ಷನ್ ಮಾಡಲಿಕ್ಕಾಗೋದಿಲ್ಲ. ಸೊ ಅವ್ರದ್ದೇ ಆದ ಒಂದು ಇನ್ಸ್ಟಾ ಪೇಜ್ ಇರುತ್ತೆ ಮತ್ತು ಅವ್ರದ್ದೇ ಆದ ಒಂದು ವಾಟ್ಸಪ್ ನಂಬರ್ ಇರುತ್ತೆ, ಅದನ್ನು ಮೆನ್ಷನ್ ಮಾಡಿರ್ತೀವಿ. ಸೊ ನೀವು ಅಲ್ಲಿ ಹೋದರೆ ನಾವಿಲ್ಲಿ ವಿಡಿಯೋಗೆ ತೋರಿಸೋದಕ್ಕಿಂತ ಅಲ್ಲಿ ಹೆಚ್ಚಿನ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ ಮತ್ತು ಪ್ರೈಸ್ ಕೂಡ ಹೇಳ್ತಾರೆ. ಸೊ ನಾವು ಈ ಒಂದು ವಿಡಿಯೋಗಳಲ್ಲಿ ಪ್ರೈಸ್ನ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ಮಿಕ್ಸ್ ಆಗಿ ನಾವು ಕಲೆಕ್ಷನ್ನ ತೋರಿಸ್ತಿರೋದ್ರಿಂದ ನೋಡಲಿಕ್ಕೆ ನಿಮಗೆ ಒಂದೇ ಪ್ಯಾಟರ್ನ್ ಅಂತ ಅನಿಸ್ಬೋದು, ಬಟ್ ಎಲ್ಲನೂ ಒಂದೇ ಪ್ಯಾಟರ್ನು ಒಂದೇ ಪ್ರೈಸಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಬಟ್ ಮಾರ್ಕೆಟಿಗೆ ಕಂಪೇರ್ ಮಾಡಿದರೆ ಬೆಸ್ಟ್ ಪ್ರೈಸ್ ಅಂತ ನಾವು ಹೇಳಿರ್ತೀವಿ. ಸೊ ಇವರ ಒಂದು ರವಿತೇಜ ಗಾರ್ಮೆಂಟ್ಸ್ನ ಒಂದು ಶಾಪಲ್ಲಿ ಬಂದು ನಿಮಗೆ ಬ್ರೈಡಲ್ ಕಲೆಕ್ಷನ್ಸು, ಸೆಮಿ ಬ್ರೈಡಲ್ ಆಗಿರ್ಬೋದು, ಕಾಂಚೀವರಮ್ಮು, ಧರ್ಮಾವರಮ್ಮು, ಸೊ ಅದೇ ರೀತಿಯಾಗಿ ಸೆಮಿ ಕ್ರೇಪ್ ಆಗಿರ್ಬೋದು, Mysore silk ಆಗಿರ್ಬೋದು, ಎಲ್ಲ ರೀತಿಯ ತುಂಬಾ ವೆರೈಟಿ ಆಗಿರ್ತಕ್ಕಂಥ ಸೀರೆಗಳು ಇವ್ರ ಹತ್ರ ಸಿಗುತ್ತೆ. ಸೊ ಅದರಲ್ಲೂ ನೀವು ಕಲರ್ ಕಾಂಬಿನೇಷನ್ ಆಗಿರ್ಬೋದು ಮತ್ತು ಸೀರೆಗಳ ಕ್ವಾಲಿಟಿ ಆಗಿರ್ಬೋದು, ನಿಮಗೆ ವಿಡಿಯೋದಲ್ಲೇ ಗೊತ್ತಾಗ್ತಾ ಇದೆ ಅನ್ಕೊತೀನಿ. I think ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ. ಸೊ ಇಷ್ಟು ಏನು ಟ್ರೆಂಡಿಂಗಲ್ಲಿ ಕಲರ್ಸ್ ನಡೀತಾ ಇದೆ ಅಲ್ವಾ, ಸೊ ಅದೇ ಕಲರ್ಸೇ ಇವ್ರ ಹತ್ರ ಅವೈಲಬಿಲಿಟಿ ಇರೋದು. ಸೊ ಯಾವುದನ್ನು ಇವನ್ನ ಡಲ್ ಕಲರು ಇಲ್ಲ ನಮಗೆ ಕಲರ್ಸ್ ಇಷ್ಟ ಆಗಿಲ್ಲ ಅಂತ ನೀವು ಬೇರೆ ಶಾಪಿಗೆ ಹೋಗುವಂಥ ಒಂದು ನೆಸೆಸಿಟಿನೇ ಬರೋದಿಲ್ಲ ಇವ್ರ ಶಾಪಲ್ಲಿ. ಅಷ್ಟು ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ಸು. ಅದರಲ್ಲೂ ನಮ್ಮ ಹೆಣ್ಮಕ್ಳು ಕೇಳ್ತೀರಾ, ಇವತ್ತಿನ ಟ್ರೆಂಡ್ ಏನು ಬಂದಿರುತ್ತೋ ಅದನ್ನೇ ಇಷ್ಟಪಡ್ತಾರೆ. ಸೊ ಆ ಒಂದು ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಒಂದು ಸೀರೆಗಳನ್ನೇ ಇವರ ಒಂದು ಶಾಪಲ್ಲಿ ಸಿಗುತ್ತೆ. ಸೊ ತುಂಬ ಜನ ಅನ್ಕೊಂತಾರೆ ಇವ್ರದ್ದು ಎರಡು ಮೂರು ಶಾಖೆ ಇದೆ ಅಂತ ಹೇಳಿದರೆ ಸೊ ಎಲ್ಲ ಶಾಪಲ್ಲೂ ಸೇಮ್ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳಿ ತಿಳ್ಕೊತಾರೆ. ಖಂಡಿತ ಇಲ್ಲ, ಎಲ್ಲ ಶಾಪಲ್ಲೂ ನಿಮಗೆ ಒಂದೇ ಕಲೆಕ್ಷನ್ ಸಿಗೋದಿಲ್ಲ. ಒಂದು ಶಾಪಲ್ಲಿ ಸಿಕ್ಕಿರೋ ಕಲೆಕ್ಷನ್ಸ್ ನಿಮಗೆ ಇನ್ನೊಂದು ಶಾಪಲ್ಲಿ ಇರೋದಿಲ್ಲ. ಸೊ ಎಲ್ಲನೂ ಡಿಫ್ರೆಂಟ್ ಏನಂತ ಹೇಳಿದರೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಅದರಲ್ಲೂ ಬಂದು ಸಿಲ್ಕ್ ಸ್ಯಾರಿ ಸೆಕ್ಷನ್ದೇ ಒಂದು ಚೌಕಿಪೇಟೆನಲ್ಲಿ ಮಾಡಿದ್ದಾರಲ್ವ, ಅಲ್ಲಿ ಬಂದು ನಿಮಗೆ ತುಂಬಾ ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂಥ ಒಂದು ಕಲೆಕ್ಷನ್ ಸಿಗುತ್ತೆ. ಸೊ ನೀವಲ್ಲಿ ಹೋದರೆ ನೀವು ರೇಷ್ಮೆ ಸೀರೆಗಳನ್ನು ಒಂದಲ್ಲ ಎರಡಲ್ಲ ನೀವು ಅಷ್ಟು ಪರ್ಚೇಸ್ ಮಾಡ್ತೀರಾ. ಈವನ್ ಬಜೆಟ್ ಫ್ರೆಂಡ್ಲಿಯಾಗಿ ಕೂಡ ಇರುತ್ತೆ. ಮಾರ್ಕೆಟಲ್ಲಿ ನೀವು ಯಾರಿಗೆ ಕಂಪೇರ್ ಮಾಡಿ ಕೂಡ ನೀವು ಇವ್ರ ಹತ್ರ ತೊಗೋಬೋದು. ಮತ್ತು ಕ್ವಾಲಿಟಿನಲ್ಲಿ ನಿಮಗೆ ಯಾವುದೇ ರೀತಿಯ ಕಾಂಪ್ರಮೈಸ್ ಅನ್ನೋದೇ ಇರೋದಿಲ್ಲ. ಪ್ಲಸ್ ಡಿಸ್ಕೌಂಟನ್ನು ಕೊಡ್ತಾರೆ ನಿಮಗೆ. ಸೊ ಅದೇ ರೀತಿಯಾಗಿ ಆಫರ್ಸ್ ಕೂಡ ಇಟ್ಟಿರ್ತಾರೆ ಹಬ್ಬಗಳಲ್ಲಿ ಮತ್ತು ಈ ಒಂದು ಮದುವೆ ಸೀಸನ್ಗಳಲ್ಲಿ ಕೆಲವೊಂದು ಆಫರ್ಗಳನ್ನ ಬಿಟ್ಟಿರ್ತಾರೆ. ಬಟ್ ಅದು ಎಲ್ಲ ಟೈಮಲ್ಲಿ ಇರೋದಿಲ್ಲ. ಅದರ್ವೈಸ್ ಡಿಸ್ಕೌಂಟ್ ಅಂತೂ ಎಲ್ಲ ಟೈಮಲ್ಲೂ ಡಿಸ್ಕೌಂಟ್ಸ್ ಇರುತ್ತೆ. ನಿಮಗೆ ಎಕ್ಸ್ಟ್ರಾ ಆಫರ್ ಬೇಕು ಅಂತ ಹೇಳಿದ್ರೆ ಫೆಸ್ಟಿವಲ್ ಆ ಥರ ಸೀಸನ್ಗಳಲ್ಲಿ ಎಕ್ಸ್ಟ್ರಾ ಆಫರ್ನ ಕೊಡ್ತಾರೆ. ಸೊ ನೀವೇನಾದರೂ ನಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕು, ನಾವು ದಾವಣಗೆರೆಯವರು ಇದ್ದೀವಿ ಅಥವಾ ದಾವಣಗೆರೆ ಸುತ್ತಮುತ್ತ ಇದ್ದೀವಿ, ಇವ್ರದ್ದು ಆನ್ಲೈನ್ ಕ ಸ್ಟೋರ್ ಇದೆನಾ ಅಂತೆಲ್ಲ ನಿಮಗೆ ಎನ್ಕ್ವೈರಿ ಬೇಕಿತ್ತಲ್ವ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ನಾವು ಹುಡುಕ್ತಾ ಇರ್ತಕ್ಕಂಥ ಕಲರ್ ನಮಗೆ ಸಿಕ್ಕಿಲ್ಲ, ಡಿಸೈನ್ ಸಿಕ್ಕಿಲ್ಲ, ಪ್ಯಾಟ್ರನ್ ಸಿಕ್ಕಿಲ್ಲ ಅನ್ನೋ ಒಂದು ಮಾತೇ ನಿಮಗೆ ಬರೋದಿಲ್ಲ. ಸೊ ಅಷ್ಟು ಚೆಂದ ಚೆಂದ ಕಲೆಕ್ಷನ್ಸ್ ಇವ್ರ ಹತ್ರ ಇದ್ದಾವೆ. ಸೊ ಒಂದ್ಸಲ ನೀವು ವಿಸಿಟ್ ಮಾಡಿ ರವಿತೇಜ ಗಾರ್ಮೆಂಟ್ಸಿಗೆ. ಸೊ ಇಲ್ಲಿ ಕಿಡ್ಸ್ ವೇರ್, ಮೆನ್ಸ್ ವೇರ್ ಮತ್ತು ಲೇಡೀಸ್ ವೇರ್ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ಗಳಿದ್ದಾವೆ. ಸೊ ವಿದ್ಯಾನಗರದಲ್ಲಿ ಬಂದು first bus stop Cafe Coffee Day opposite ಇದೆ ಇವ್ರದ್ದು ಗಾರ್ಮೆಂಟ್ಸು. ಸೊ ಅಲ್ಲೂ ಅಷ್ಟೇ ನಿಮಗೆ ಲೇಡೀಸ್ ವೇರ್ದೇ ಮೇನ್ ಇರೋದಲ್ಲಿ ಮತ್ತು ಸೀರೆ ಸೆಕ್ಷನ್ ಇದೆ. ಸೊ ಅಲ್ಲೂ ತುಂಬ ವೆರೈಟಿ ವೆರೈಟಿ ಆಗಿರ್ತಕ್ಕಂಥ ಒಂದು ಕಲೆಕ್ಷನ್ಸ್ ಇದೆ. ಒಂದು ಸಲ ಭೇಟಿ ಕೊಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.